ರೈತ ಬಾಂಧವರೇ, ಟೊಮೆಟೊ ಕೃಷಿಯನ್ನು ಮಾಡಲು ಬಯಸುತ್ತಿದ್ದೀರಾ? ನಿಮಗೆ ಟೊಮೆಟೊ ತಳಿ ನಾಟಿ ಮಾಡೋದಿದೆಯಾ? ಹಾಗಾದರೆ ಈಗಲೇ ಆಯ್ಕೆ ಮಾಡಿ ಟೊಮೆಟೊದ ನಂಬರ್ ಒನ್ ವೆರೈಟಿ. ಅದು ಯಾವುದಪ್ಪ ಅಂದ್ರೆ Ardour Seeds ಗುರು ಟೊಮೆಟೊ. ನಮಸ್ಕಾರ ರೈತ ಬಾಂಧವರೇ, ನೀವು ಟೊಮೆಟೊ ಬೆಳೆಯನ್ನು ಬೆಳೆಸಲು ಬಯಸುತ್ತಿದ್ದರೆ ನಿಮಗೆ ಬೆಸ್ಟ್ ವೆರೈಟಿ ಇದು Ardour Seeds ಗುರು ಟೊಮೆಟೊ ಆಗಿದೆ. ಏಕೆಂದರೆ ಗುರು ಟೊಮೆಟೊ ನೀವು ಮಳೆಗಾಲ, ಚಳಿಗಾಲ ಹಾಗೆ ಬೇಸಿಗೆ ಕಾಲಿನಲ್ಲಿ ಬೆಳೆಸಿ ಹೆಚ್ಚಿನ ಇಳುವರಿಯನ್ನು ತೆಗೆದುಕೊಳ್ಳಬಹುದು. ಕೋಲಾರ ಜಿಲ್ಲೆಯಲ್ಲಿ ರೈತರು ಹೆಚ್ಚಾಗಿ Ardour Seeds ಗುರು ಟೊಮೆಟೊ ತಳಿಯನ್ನು ನಾಟಿ ಮಾಡ್ತಾರೆ. ಕೋಲಾರ ಜಿಲ್ಲೆಯಲ್ಲಿ ರೈತರು ಹೆಚ್ಚಾಗಿ Ardour Seeds ಗುರು ಟೊಮೆಟೊ ತಳಿಯನ್ನು ನಾಟಿ ಮಾಡುತ್ತಾರೆ ಮತ್ತೆ ಹೆಚ್ಚಿನ ಆದಾಯವನ್ನು ತೆಗೆದು ಜಾಸ್ತಿ ಲಾಭ ಪಡೆಯುತ್ತಿದ್ದಾರೆ. ಅಲ್ಲಿಯ ರೈತರು ಗುರು ಟೊಮೆಟೊ ಬೆಳೆಸಿ ಹೆಚ್ಚಿನ ಇಳುವರಿ ತೆಗೆದು ಕೋಲಾರ ಇದೊಂದು ಭಾರತದ ಜಾಸ್ತಿ ಟೊಮೆಟೊ ಬೆಳೆಸುವ ಜಿಲ್ಲೆಯನ್ನಾಗಿ ಮಾಡಿದ್ದಾರೆ. ಗುರು ಟೊಮೆಟೊ ತಳಿಯ ಸೆಟ್ಟಿಂಗು, ಕಲರು ಹಾಗೆ ಕಟೌಟ್ ಕೂಡ ಚೆನ್ನಾಗಿದೆ ಮತ್ತೆ ಹೆಚ್ಚಿನ ದಿನಾಲು ತಡೆಯುತ್ತದೆ. ಈ ತಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುವುದರಿಂದ ಯಾವುದೇ ತರದ ಡಿಸೀಸ್ ಕೂಡ ಆಗುವುದಿಲ್ಲ. ಇದರ ಮತ್ತೊಂದು ವೈಶಿಷ್ಟ್ಯತೆವೇನೆಂದರೆ ಈ ತಳಿ ಗಟ್ಟಿಯಾಗಿರುವುದರಿಂದ ಟ್ರಾನ್ಸ್ಪೋರ್ಟೇಷನ್ ಮಾಡಲು ಸುಲಭವಾಗಿದೆ. ರೈತ ಬಾಂಧವರೇ, ನೀವು ಈಗ ನೋಡಬಹುದು ಕೋಲಾರದ ಗುರು ಟೊಮೆಟೊ ಬೆಳೆಸಿದ ರೈತರ ಅನಿಸಿಕೆ ಮತ್ತು ಅವರ ಅಭಿಪ್ರಾಯ, ಹಾಗೆಯೇ ಗುರು ಟೊಮೆಟೊ ಬಗ್ಗೆ ಅವರು ಕೊಡುವ ಸಲಹೆ.
ನಮ್ಮದು ನಂಗ್ಲಿ, ನಂಗ್ಲಿ ಹತ್ರ ಕುರುಬ್ರಳ್ಳಿ. ನಾವು ಮೂವತ್ತು ಸಾವಿರ ನಾಟಿ ಮಾಡಿದ್ವಿ ಗುರು. ಚೆನ್ನಾಗಿ ಬೆಳೆ ಬಂದಿದೆ, ಕಾಯಿನೂ ದಪ್ಪ ಬಂದಿದೆ, ಗಟ್ಟಿನೂ ಐತೆ, ಪಾರ್ಸಲ್ಗೆ ತಡೆಯುತ್ತೆ. ನಲ್ವತ್ತು ಡಿಗ್ರಿಗೆ ಆಗೋ ಟೊಮೊಟೊ ಗುರು, ಹೂವು ಡ್ರಾಪ್ ಆಗಲ್ಲ, ಚೆನ್ನಾಗಿ ಬೆಳೆ ಬೀಳುತ್ತೆ. ಈಲ್ಡು ನೈಂಟಿ ಪರ್ಸೆಂಟ್ ಗುರು ಚೆನ್ನಾಗೈತೆ, ನಾಟಿ ಮಾಡ್ಕೋಬೋದು. ಗಟ್ಟಿ ಐತೆ, ಮಾರ್ಕೆಟು ಚೆನ್ನಾಗಿ ಪಾರ್ಸಲ್ ಆಗಿ ನಡೆಯುತ್ತೆ. ಹೋಗ್ಬೋದು. ಬೇಸಿಗೆಯಲ್ಲಿ ಚೆನ್ನಾಗಿ ಆಗತ್ತೆ. ಮಳೆ ಸ್ವಲ್ಪ ಇನ್ನೂ ಟೆಂಪ್ರೇಚರ್ ಕಡಿಮೆ ಬಂದರೆ ಇನ್ನೂ ಒಂದು ಗಿಡಕ್ಕೆ ಒಂದು ಬಾಕ್ಸ್ ಟೊಮೊಟೊ ಆಗುತ್ತೆ. ಟೆಂಪ್ರೇಚರ್ ಇವಾಗ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಮಾಮೂಲಿ ಬಂದಿದೆ. ಬಂದಿರೋದ್ರಲ್ಲಿ ಜಾಸ್ತಿ ಈಲ್ಡ್ ಬಂದಿರೋದು ಗುರು ಒಂದೇ ಈ ಕಡೆ ನಮ್ಮ ಏರಿಯಾದಲ್ಲಿ. ನಾನು ಮೂವತ್ತು ಸಾವಿರ ನಾಟಿ ಮಾಡಿದ್ದೀನಿ, ಆರು ಎಕರೆ. ನಮ್ದು ಇನ್ನೂ ಚೆನ್ನಾಗೈತೆ ತೋಟ. ಕೋಲಾರ ಡಿಸ್ಟಿಕಲ್ಲಿರೋ ರೈತರಿಗೆ ಟೊಮೊಟೊ ಈ ಗುರು ನಾಟಿ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ.